ಶ್ರೀ ವಿನಾಯಕ ಇಂಟೀರಿಯರ್ಸ್ ಆಂಧ್ರ ಕರ್ನಾಟಕ ಗಡಿಭಾಗದಲ್ಲಿ ನೂತನವಾಗಿ ಶ್ರೀ ವಿನಾಯಕ ಇಂಟೀರಿಯರ್ಸ್ ಮಳಿಗೆ ಆರಂಭವಾಗಿದ್ದು, ನಮ್ಮ kgf ತಾಲೂಕಿನಲ್ಲೇ ಮೊಟ್ಟ ಮೊದಲ ಬಾರಿಗೆ ಅತ್ಯಾಧುನಿಕ ತಂತ್ರಜ್ಞಾನ ಮತ್ತು ಯಂತ್ರಗಳೊಂದಿಗೆ ನಿಮ್ಮ ಮನೆ ನಿರ್ಮಾಣಕ್ಕೆ ಬೇಕಾಗುವ ಇಂಟೀರಿಯರ್ ಡಿಸೈನ್ ಮತ್ತು ವುಡ್ ವರ್ಕ್ ಮಾಡಿಕೊಡಲಾಗುತ್ತದೆ. ನಮ್ಮಲ್ಲಿ ಕಸ್ಟಮೈಸ್ ಡಿಸೈನ್, ಉತ್ಕೃಷ್ಟ ಗುಣಮಟ್ಟ, ಉತ್ತಮ ಫಿನಿಶಿಂಗ್, ನುರಿತ ಕೆಲಸಗಾರರಿಂದ ದೀರ್ಘಕಾಲ ಬಾಳಿಕೆ ಬರುವಂತಹ ವುಡ್ ವರ್ಕ್ಸ್ ಅನ್ನು ಆರ್ಡರ್ ಕೊಟ್ಟ 15 ದಿನಗಳೊಂದಿಗೆ ಮನೆಗೆ ಬಂದು ಇನ್ಸ್ಟಾಲೇಷನ್ ಮಾಡಲಾಗುತ್ತದೆ. ಒಮ್ಮೆ ಭೇಟಿ ನೀಡಿ ಶ್ರೀ ವಿನಾಯಕ ಇಂಟೀರಿಯರ್ಸ್, ವಿಕೋಟ, ಕುಪ್ಪ ಮುಖ್ಯ ರಸ್ತೆ, ಭಾರತ್ ಪೆಟ್ರೋಲ್ ಬಂಕ್ ಎದುರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9900221814.
chigarapura morarji desai ವಸತಿ ಶಾಲೆಯಲ್ಲಿ ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆ. bethamangala ಸಮೀಪದ chigarapura morarji desai ವಸತಿ ಶಾಲೆಯಲ್ಲಿ ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆಯನ್ನ ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ಈ ವೇಳೆ ಶಾಲಾ ಮಕ್ಕಳಿಂದ ವಿಜ್ಞಾನಕ್ಕೆ ಸಂಬಂಧಪಟ್ಟ ವಸ್ತು ಪ್ರದರ್ಶನವನ್ನ ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಪ್ರಾಂಶುಪಾಲರು ಭಾರತಿ ಎಂವಿರವರು, ವಿಜ್ಞಾನವು ನಮ್ಮ ದೈನಂದಿನ ಜೀವನದ ಭಾಗವಾಗಿದ್ದು ಪ್ರತಿಯೊಬ್ಬ ವಿದ್ಯಾರ್ಥಿಯು ವಿಜ್ಞಾನದ ಮಹತ್ವವನ್ನ ಅರಿಯಬೇಕಿದೆ. ಈ ರಾಷ್ಟ್ರೀಯ ವಿಜ್ಞಾನ ದಿನದ ಹಿನ್ನೆಲೆ ವಿಶ್ವಕ್ಕೆ ಅಪಾರ ಕೊಡುಗೆ ನೀಡಿರುವ ಭಾರತೀಯ ವಿಜ್ಞಾನಿಗಳನ್ನು ನೆನೆಯುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ ಎಂದು ವಿದ್ಯಾರ್ಥಿಗಳಿಗೆ ಕರೆ ನೀಡಿದರು. ಈ ಸಂದರ್ಭದಲ್ಲಿ ಕನ್ನಡ ಭಾಷಾ ಶಿಕ್ಷಕರು ಮಂಜುನಾಥ್ ಟಿಎಂ, ಆಂಗ್ಲ ಭಾಷಾ ಶಿಕ್ಷಕರು ವಿಜಯ್ ಕುಮಾರ್ ಎಂ, ಹಿಂದಿ ಭಾಷಾ ಶಿಕ್ಷಕರು ರವಿ ಡಿಸಿ, ಸಮಾಜ ವಿಜ್ಞಾನ ಶಿಕ್ಷಕರಾದ ಗಂಗಾಧರ್ ಎಸ್ಕೆ, ವಿಜ್ಞಾನ ಶಿಕ್ಷಕರು ಚಲಪತಿ, ಗಣಿತ ಶಿಕ್ಷಕರು ವಿಜಯ್ ಕುಮಾರ್ ಎಂಆರ್, ದೈಹಿಕ ಶಿಕ್ಷಕರು ವಿಜಯ್ ಕುಮಾರ್ ಸಿ, ಎಫ್ಡಿಎ ಶಾರದಮ್ಮ ಹಂಗಾರಿಮಠ, ಸಹಾಯಕಿಯರಾದ ಶಾರದಮ್ಮ, ಸ್ಟಾಫ್ ನರ್ಸ್ ಆದ ಸಕಲ ಉಲಗಮ್ಮ ಸೇರಿದಂತೆ ಮಕ್ಕಳು, ಪೋಷಕರು ಹಾಜರಿದ್ದರು.
ಅತ್ಯಾಧುನಿಕ ಸೌಲಭ್ಯಗಳನ್ನ ನಾವು ಇವತ್ತು ಮನುಷ್ಯ ಕಂಡುಕೊಂಡ್ಬಿಟ್ಟಿದ್ದೀವಿ. ಮಿಕ್ಸಿಯಿಂದ ಹಿಡಿದು ಪ್ರತಿಯೊಂದು ಸಹ ತುಂಬಾ ಈಸಿ ವೇನಲ್ಲಿ ಇವತ್ತು ನಾವು ಜೀವನವನ್ನ ನಡೆಸ್ತಾ ಇದ್ದೀವಿ. ಹಿಂದಿನ ಕಾಲದಲ್ಲಿ ಎಲ್ಲ ನಾವು ಹೊರಳಲ್ಲಿ ರುಬ್ಬುವಂತಹದ್ದು, ಆಮೇಲೆ ಒಲೆಯಲ್ಲಿ ಅಡುಗೆ ಮಾಡುವಂತಹದ್ದು, ಮತ್ತೆ ಮನೆಯನ್ನ ಸಾರಿಸುವಂತಹದ್ದು, ಮತ್ತೆ ಬಿಸಿ ನೀರನ್ನ ಕಾಯಿಸಿ ಸ್ನಾನ ಮಾಡುವಂತಹದ್ದು, ಇದೆಲ್ಲ ಕೂಡ ಹಿಂದಿನ ಕಾಲದ ಪದ್ಧತಿಗಳನ್ನ ಅಳವಡಿಸ್ಕೊಂಡಿದ್ವಿ ಹಿಂದಿನ ಕಾಲದಲ್ಲಿ. ಮತ್ತೆ ಆಗ ಎಲ್ಲ ಮನುಷ್ಯರು ತುಂಬಾ ಹೆಲ್ತಿಯಾಗಿ, ಎಲ್ಲ ಮಕ್ಕಳು ಆರೋಗ್ಯವಾಗಿ ಇದ್ವಿ. ಅದು ಸ್ವಾಭಾವಿಕ, ತುಂಬಾ ನ್ಯಾಚುರಲ್ ಆಗಿರ್ತಕ್ಕಂಥ ಪದ್ಧತಿಗಳಾಗಿತ್ತು. ಬಟ್ ಜೀವನ ಆಗಿರ್ಬೋದು, ಮನುಷ್ಯ ಆಗಿರ್ಬೋದು, ಸಮಾಜ ಆಗಿರ್ಬೋದು, ಪ್ರಪಂಚ ಆಗಿರ್ಬೋದು. ಸೊ ಮನುಷ್ಯ ಬರ್ಬರ್ತಾ ಬುದ್ಧಿಜೀವಿ, ತುಂಬಾ ಬುದ್ಧಿಜೀವಿ ಅಲ್ವಾ? ಹಾಗಾಗಿ ಮನುಷ್ಯ ಏನ್ ಮಾಡ್ತಾ ಇದ್ದಾನೆ, ತುಂಬಾ ಎತ್ತರಕ್ಕೆ ನಾವು ಕೈ ಹಾಕ್ತಾ ಇದ್ದೀವಿ ಅಲ್ವಾ? ಈಗ ಹಿಂದಿನ ಕಾಲದಲ್ಲಿ ನಡ್ಕೊಂಡು ಹೋಗ್ತಾ ಇದ್ರು, ಎತ್ತಿನ ಗಾಡಿಯಲ್ಲಿ ಹೋಗ್ತಾ ಇದ್ವಿ. ಬಟ್ ಇವಾಗ ಬಸ್ಸು, ಕಾರು, ಏರೋಪ್ಲೈನು ಯಾವ್ದ್ಯಾವ್ದು ಬೇಕು ಅಲ್ವಾ? ನೆನ್ಸ್ಕೊಂಡ್ರೆ ಕ್ಷಣದಲ್ಲಿ ಫ್ಲೈಟಲ್ಲಿ ಹೋಗಿ ಬಿದ್ದೋಗ್ಬೋದು ನಾವು ಬೆಂಗಳೂರು ಅಥವಾ ಮುಂಬೈ, ದೆಹಲಿ ಈ ರೀತಿಯಾಗಿ ಬಿದ್ದೋಗ್ಬೋದು. ಆದ್ರೆ ಅದಕ್ಕೆಲ್ಲ ಕೂಡ ಹಣ ಬೇಕು. ಅದೇ ರೀತಿಯಾಗಿ ಹಣವನ್ನ ಗಳಿಕೆ ಮಾಡುವಂತಹ ಮಾರ್ಗಗಳು ಸಹ ಈಗ ನಮ್ಗೆ ಬೇರೆ ಬೇರೆ ರೀತಿಯಲ್ಲಿ ಸಿಗ್ತಾ ಇದೆ. ಈ ರೀತಿಯಾಗಿ ವಿಜ್ಞಾನ ಅಥವಾ ಈ ಸೈನ್ಸ್ ಅನ್ನೋದು ಯಾವ ರೀತಿ ಟೆಕ್ನಾಲಜಿಯ ಮೂಲಕ ಮುಂಚೂಣಿಯಲ್ಲಿದೆ. ಸೊ ಎಲ್ಲ ಹೇಳಿದ್ರು, ನಮ್ಮ ಭಾರತ ದೇಶ ವಿವಿಧತೆಯಲ್ಲಿ ಏಕತೆಯನ್ನ ಹೊಂದಿರತಕ್ಕಂಥ ದೇಶ. ನಮ್ಮ ಭಾರತ ದೇಶದಲ್ಲಿ ಕಲೆ, ವಾಸ್ತುಶಿಲ್ಪ, ಆಚಾರ ವಿಚಾರ, ನಂಬಿಕೆ, ಧರ್ಮ ಎಲ್ಲದಕ್ಕೂ ಕೂಡ ಸಮಾನ ಅವಕಾಶಗಳಿದೆ. ಈ ಒಂದು ಅವಕಾಶಗಳ ಹಿನ್ನೆಲೆಯಲ್ಲಿ ಎಲ್ಲರಿಗೂ ಸಹ ಸಮಾನವಾದಂಥ ಗೌರವಗಳಿದೆ. ಎಲ್ಲ ಧರ್ಮಗಳನ್ನ ಸಹ ನಾವು ಗೌರವಿಸ್ತೀವಿ. ಎಲ್ಲ ರೀತಿಯಾದಂಥ ವ್ಯವಸ್ಥೆಯನ್ನ ಸಹ ನಾವು ಅಳವಡಿಸ್ಕೊಂಡಿದ್ದೀವಿ. ಆ ಒಂದು ನಿಟ್ಟಿನಲ್ಲಿ ಇಡೀ ಭಾರತದ ಪ್ರಜಾಪ್ರಭುತ್ವ ಒಪ್ಕೊಂಡಿದೆ. ಹಾಗಾಗಿ ನಮ್ಮ ಭಾರತ ದೇಶದಲ್ಲಿ ಅನೇಕ ರೀತಿಯಾದಂಥ ಅಪಾರವಾದಂಥ ವಿಜ್ಞಾನಿಗಳು ಟೆಕ್ನಾಲಜಿಯನ್ನ ಇಂಪ್ರೂವ್ ಅನ್ನ ಮಾಡ್ತಾ ಅನೇಕ ಇಡೀ ವಿಶ್ವಕ್ಕೆ ಕೊಡುಗೆಯನ್ನ ಕೊಟ್ಟಿದ್ದಾರೆ ಅಂದ್ರೆ ನಮಗೆ ತಪ್ಪಾಗಲಾಗದು. ಹಾಗಾಗಿ ಈ ಮಕ್ಕಳು ಸಹ ಈಗಿನಿಂದ ಇವರು ಎಜುಕೇಶನ್ ಅಂದ್ರೆ ಎಲ್ಲ ಫೀಲ್ಡು ಕೂಡ ನಾವು ಒಳಗೊಂಡಂತೆ ಎಜುಕೇಶನ್ ಅಂತ ಕರಿತೀವಿ. So all round development, child means all round development ಇರುತ್ತೆ. ಅಂದ್ರೆ ಎಲ್ಲ ಕ್ಷೇತ್ರಗಳಲ್ಲಿ ಮಗು ಸರ್ವಾಂಗೀಣ ಅಭಿವೃದ್ಧಿಯನ್ನ ಸಾಧಿಸಿದಾಗ ಮಾತ್ರ ಆ ಮಗು ಸಂಪೂರ್ಣವಾಗಿ ಶಿಕ್ಷಣವನ್ನ ಪಡೆದಿದೆ ಅಂತ ನಾವು ಪರಿಗಣಿಸ್ತೀವಿ. ಹಾಗಾಗಿ ಮಕ್ಕಳಿಗೆ ಬರೀ ಪ್ರಾಕ್ಟಿಕಲ್ ಇರುತ್ತೆ, ಥಿಯರಿ ಇರುತ್ತೆ. ಓದು ಓದು ಅಂದ್ರೆ ಕೆಲವು ಮಕ್ಕಳು ಥಿಯರಿ ಓದೋಕ್ಕೆ ಸ್ವಲ್ಪ ಅರ್ಥ ಮಾಡ್ಕೊಳ್ಳೋಕೆ ಕಷ್ಟಪಡ್ತವೆ. ಅದೇ ಪ್ರಾಕ್ಟಿಕಲ್ಗೆ ಹೋದಾಗ ಮಕ್ಕಳು ಆರಾಮಾಗಿ ಈಸಿಯಾಗಿ ಅಂತ ಅದನ್ನ ಕನೆಕ್ಟ್ ಮಾಡ, ಇದನ್ನ ಕನೆಕ್ಟ್ ಮಾಡ, ಆ ಮಾಡಲ್ ಮಾಡು, ಈ ಮಾಡಲ್ ಮಾಡು ಅಂತ ಕೆಲವು ಮಕ್ಕಳು ಈಸಿಯಾಗಿ ಬೇಗ ಅವ್ರಿಗೆ ಕನೆಕ್ಟ್ ಆಗ್ತಾರೆ. ಹಾಗಾಗಿ ಸೈನ್ಸ್ ಅನ್ನೋದು ನಿಧಾನವಾಗಿ ನೆಕ್ಸ್ಟ್ ನಾವ್ ಹಿಂಗ್ ಬರ್ಬೇಕಪ್ಪ, ಹೆಂಗ್ ಹಿಂಗ್ ಬಂದು ಹಿಂಗ್ ಹೋಗ್ಬೇಕು ನಾವು, ಅವಾಗ ಚೆನ್ನಾಗಿರುತ್ತೆ. ಅವಾಗ ಬರೋರಿಗೆ ನೋಡ್ಕೊಂಡು ಹೋಗ್ಬೇಕು. ಏನ್ ಎಕ್ಸ್ಪ್ಲನೇಷನ್ ಮಾಡಿ
Morarji Desai Residential Today, my audience Prema and Lakshmi. I will explain this more informative for them. Sense organs. Sense organs are the specialist arrangement of our sensory neurons that help us to perceive and to respond our surroundings. There are five sense organs: eyes, ear, nose, skin and tongue. The role of sense organs.
ತೋರ್ಸ್ ಹೇಳ್ಬೇಕಲ್ಲ ಯಾವ್ದ್ಯಾವ್ದು ಅಂತ, ಏನೇನು. ಕೈಯಲ್ಲಿ.
Sense organs provide sense of sighting, hearing, touching and smelling, respectively to eye, characteristics of humans and other animals.
Okay, thank you.
Sight. Our eyes capture light from the world around and tell. Our eyes are the sensory organs that can allow us to see. It into from our brain and it is used to create our sense of vision. Eyes are the blue, brown, black color. Ear. It is a sense of hearing. It is a sense of hearing. The ear is located in systematically and either sides of the head. It picks sound and away and converted into electrical and it sent to the mind.
Olfactory organ. Our olfactory system helps us to perceive different types of smell. Tongue is a sense of taste. It is movable, which allows us to speak, such as swallow in a coordinated.
Skin. It is the largest.
ಧೈರ್ಯವಾಗಿ ಹೇಳು.
Skin protects against dehydration, ultraviolet light, microorganisms and mechanical damage. Skin is the largest organ in our body.
Okay, good, very good.
For ma'am, you give to fun. Ma'am explain ಮಾಡಲ್ಲ, ಸೊ ಯಾವ ರೀತಿ ಯಾವ ರೀತಿ ಮ್ಯಾಚ್ ಮಾಡಬೇಕು.
ಏನು? ಕಣ್ಣು ಯಾವ ರೀತಿ ನೋಡುತ್ತೆ ಅಲ್ವಾ?
ಹಾಂ,
ಏನ್ ಮ್ಯಾಪಲ್ಲಿ ಕೂಡ ನೋಡುತ್ತೆ.
ಅಲ್ಲಿ ಕರೆಕ್ಟಾಗಿ ಅದಕ್ಕೆ ಮ್ಯಾಚ್ ಮಾಡಬೇಕಾಗುತ್ತೆ.
ಓ ಹೋ ಹೋ ಹೋ, ಹಾ ಹಾ ಹಾ, ಸರಿ ಸರಿ ಸರಿ, ಓಕೆ ಓಕೆ.
ಒಂದೇ ಇರುತ್ತೆ ಆಪ್ಷನ್. ಹಾಂ.
ಸ್ಕಿನ್ ಬರೆಯೋದು.
ಕೈ ಬರೆಯೋದು, ಕೈ ಬರೆಯೋದು ಸ್ಮೆಲ್ಲು.
ಹಿಂದೆ ಬರಲಿ.
Okay, thank you.
Sound.
Studying in 8th standard.
My name is Babu. I am studying in 8th standard. My name is Shikha. I am studying in 8th standard.
My name is Pushpa. I am studying in 9th standard.
Our project name is Smart City. So did you know about Smart City? Smart City is a place where traditional network and services it made more efficient with a digital solution of innovative business. Yeah, main points of Smart City: improve transportation and accessibility, improve social service and promote suitability, and give citizen a voice. That's the more concept of Smart City. Number one smart cities in India is present in India is Delhi, Mumbai, Pune, Ahmedabad, Bengaluru. These are considered as the number one smart cities in India. Thank you.
ನಿಧಾನವಾಗಿ ಹೇಳು, ಸ್ಮಾರ್ಟ್ ಸಿಟಿ ಅನ್ನೋದು ಜೋರಾಗಿ ಹೇಳ್ಕೊಂಡು ಹೋಗ್ತಾ ಇದೀಯಾ?
ಭಯ ಪಡ್ತೀವಿ ಪಾಪ.
ಭಯ ಪಡ್ಬಾರ್ದು, ಧೈರ್ಯವಾಗಿ ಹೇಳ್ಬೇಕು. ನೀವು ಬಂದಿರೋದು ಏನಕ್ಕೆ? ಅಷ್ಟೇನಾ ನಿನ್ ಸ್ಮಾರ್ಟ್ ಸಿಟಿ? ಏನಂದ್ರೆ ನಿನ್ ಸ್ಮಾರ್ಟ್ ಸಿಟಿ ಎಲ್ಲ ಬೆಂಕಿ ಹಾಕ್ಬಿಟ್ಟಿದ್ರ, ಅಪಾರ್ಟ್ಮೆಂಟ್ ತೆಗ್ಸ್ಬಿಟ್ಟಿದ್ರ, car.
ಎಲ್ಲ ಬಲ್ಬ.
I am studying in 9th standard, MBR Chigarapura, KGF Taluk, Kolar district. My topic is human skeleton. The around of 306 bones and earth, but baby they have 306 bones, ma'am, and the age by the age it will be decreasing, ma'am. In the adult age there will be 206 bones in our body. Now I am going to explain about these, ma'am. This is known as a skeleton. Has many, many parts protected, and it has also joints in many bones. The very important part of our body is known as a brain. It is also protected by these and chest bone. This is known as a chest bone. The backbone and the chest bone jointed together, that is known as a rib cage. The each side has 12 pairs of rib cages, ma'am, and this one is a backbone. It has long bones, it has small bones, ma'am, like a vertebrae. Vertebrae consists of three bones, ma'am, and these are like three bones, ma'am. That is the bones called as a And these are biggest part of our body is pelvic bone, ma'am. It is
Make the
KGF
animals and
and NB
ragi and
ಸುಲಭವಾಗಿ ಬೆಳೆಯುವ ಬನ್ನಿ ಕಾಗದ ಪೇಪರ್ನಂತಹ.
use the carbon dioxide.